ನಾರಾಯಣ್ ಊರಿನ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರು. ಚಿಕ್ಕ ವಯಸ್ಸಿನಲ್ಲಿ ತುಂಬ ಕಷ್ಟಪಟ್ಟು ಇವತ್ತು ಈ ಸ್ಥಾನದಲ್ಲಿ ಇದ್ದರು. ಇವರ ಹೆಂಡತಿ ಆಶಾನೇ ಇವರ ಬಾಳಿನ ಸ್ಫೂರ್ತಿ, ಶಕ್ತಿ ಎಲ್ಲ. ಇವರಿಬ್ಬರ ಒಬ್ಬಳೆ ಮಗಳು ಶ್ರದ್ಧಾ. ನನ್ನ ಹಾಗೆ ನನ್ನ ಮಗಳು ಕಷ್ಟಪಡಬಾರದು ಅಂತ ಅವಳಿಗೆ ಯಾವುದೇ ತೊಂದರೆ ಬರದಂತೆ ಅವಳನ್ನು ಸಾಕಿದ್ರು ನಾರಾಯಣ್. ಶ್ರದ್ಧಾ, ಎದ್ದೇಳು, ಲೇಟಾಯಿತು. ಇವತ್ತು ಕಾಲೇಜ್ ಮೊದಲನೇ ದಿನ, ಇವತ್ತೇ ಲೇಟಾಗಿ ಹೋದರೆ ಹೇಗೆ, ಎದ್ದೇಳು ಬೇಗ ಅಂತ ಶ್ರದ್ಧಾ ಅವರ ತಾಯಿ ಅಡುಗೆ ಮನೆಯಿಂದ ಕೂಗ್ತಾ ಇದ್ರು. ಇದ್ಯಾವುದರ ಪರಿವೇ ಇಲ್ಲದೆ ನೆಮ್ಮದಿಯಾಗಿ ನಿದ್ದೆ ಮಾಡುತ್ತಾ ಇದ್ದಳು ಶ್ರದ್ಧಾ. ಯಾವಾಗ ಎಷ್ಟು ಕೂಗಿದ್ರೂ ಅವಳು ಏಳಲಿಲ್ವೋ ಆಗ ಬೈಗುಳ ಶುರು ಆಗಿದ್ದು ಶ್ರದ್ಧಾ ಅವರ ಅಪ್ಪ ನಾರಾಯಣ್ಗೆ. ನಿಮ್ಮ ಮುದ್ದಿನಿಂದಲೇ ಅವಳು ಹೀಗೆ ಆಗಿರೋದು. ಬೇಡ ಅಂದರೂ ಅಷ್ಟೆಲ್ಲ ಖರ್ಚು ಮಾಡಿ ಕಾಲೇಜಿಗೆ ಸೇರಿಸಿದ್ದೀರಾ, ಅವಳನ್ನು ನೋಡಿ ಜವಾಬ್ದಾರಿ ಇಲ್ಲದ ಹಾಗೆ ಹೇಗೆ ಮಲಗಿದ್ದಾಳೆ ಅಂತ ಶುರು ಮಾಡಿದ್ದ ಹಾಗೆ ಶ್ರದ್ಧಾ ಎದ್ದು ಕೂಗಾಡೋಕೆ ಶುರು ಮಾಡಿದ್ದಳು. ಯಾವಾಗಲೂ ನಿನ್ನದು ಇದೇ ಆಗಿ ಹೋಯಿತು. ಅಪ್ಪನಿಗೆ ಯಾಕೆ ಬೈತೀಯ? ನಾನು ಕರೆಕ್ಟ್ ಟೈಮ್ಗೆ ಕಾಲೇಜಿಗೆ ಹೋಗ್ತೀನಿ, ಮನೆಯಲ್ಲಿ ಅಷ್ಟೊಂದು ಕಾರಿದೆ, ಎಷ್ಟು ಹೊತ್ತು ಬೇಕು ಹೋಗೋಕೆ ಅಂತ ರೆಡಿ ಆಗೋಕೆ ಹೋದ್ಲು. ಒಬ್ಬಳೆ ಮಗಳು ಎಂದು ಮುದ್ದಿನಿಂದ ಸಾಕಿದ್ದರಿಂದ ಸ್ವಲ್ಪ ಸೋಂಬೇರಿಯಾಗಿದ್ಲು ಅಷ್ಟೇ. ಶ್ರದ್ಧಾ ಸಹಜ ಸುಂದರಿ, ನೋಡಲು ಮುದ್ದಾಗಿ ಲಕ್ಷಣವಾಗಿದ್ಲು. ಶ್ರೀಮಂತಿಕೆ ಅಹಂಕಾರ ಸ್ವಲ್ಪವೂ ಇರಲಿಲ್ಲ. ಓದಿನಲ್ಲೂ ಕೂಡ ಮುಂದೆ. ಚೆನ್ನಾಗಿ ಮಾರ್ಕ್ಸ್ ಬಂದಿದ್ದ ಕಾರಣ ಪ್ರತಿಷ್ಠಿತ ಕಾಲೇಜೊಂದರಲ್ಲಿ ಇಂಜಿನಿಯರಿಂಗ್ ಸೇರಿದ್ಲು ಶ್ರದ್ಧಾ. ರೆಡಿಯಾಗಿ ಬಂದ ಶ್ರದ್ಧಾಳನ್ನು ನೋಡುತ್ತಾ ಅವರಮ್ಮ ದೃಷ್ಟಿ ತೆಗೆದು ತಿಂಡಿ ಹಾಕಿಕೊಟ್ಟರು. ಕಾಲೇಜ್ನ ಮೊದಲ ದಿನ ಆಗಿದ್ದರಿಂದ ಅವರಮ್ಮ ಎಲ್ಲ ತಾಯಂದಿರು ಹೇಳೋ ಹಾಗೆ ನೂರಾರು ಬುದ್ಧಿ ಮಾತುಗಳನ್ನು ಹೇಳಿ ಅವಳನ್ನು ಕಾಲೇಜಿಗೆ ಕಳುಹಿಸಿದರು. ಮೊದಲ ದಿನ ಅಂತ ಸ್ವತಃ ನಾರಾಯಣ್ರವರೇ ಮಗಳನ್ನು ಕಾಲೇಜಿಗೆ ಬಿಟ್ಟು ಹೋದರು. ಮೊದಲ ದಿನ ಆದ್ದರಿಂದ ಇಡೀ ಕಾಲೇಜ್ ಹೊಸಬರಿಂದ ತುಂಬಿ ಹೋಗಿತ್ತು. ಅಲ್ಲಲ್ಲಿ ಸೀನಿಯರ್ ಹೊಸಬರಿಗೆ ರಾಗ್ ಮಾಡುತ್ತಾ ಇದ್ರು. ಇದನ್ನೆಲ್ಲ ನೋಡಿ ಶ್ರದ್ಧಾಗೆ ಭಯ ಆದರೂ ತೋರಿಸಿಕೊಳ್ಳದೆ ಹೆದರಿಕೊಂಡು ಗೇಟ್ ಒಳಗಡೆ ಹೋದ್ಲು. ಅಷ್ಟರಲ್ಲಿ ಯಾರೋ ಒಬ್ಬರು ಓಡಿ ಬಂದು ಅವಳಿಗೆ ಗುದ್ದಿದ್ರು. ಅವಳು ಇನ್ನೇನು ಬೀಳಬೇಕು ಅನ್ನೋ ಅಷ್ಟರಲ್ಲಿ ಅಲ್ಲಿ ಪಕ್ಕದಲ್ಲಿದ್ದ ಯಾವುದೋ ಇನ್ನೊಂದು ಕೈ ಅವಳನ್ನು ಹಿಡಿದುಕೊಂಡಿತು. ಗಾಬರಿಯಾಗಿ ಮುಖ ಎತ್ತಿ ನೋಡಿದರೆ ತುಂಬ ಸುಂದರವಾದ ಒಬ್ಬ ಯುವಕ ಅವಳನ್ನು ಹಿಡಿದುಕೊಂಡಿದ್ದ. ಇವಳು ದಿಟ್ಟಿಸಿ ಅವನನ್ನು ನೋಡುತ್ತಿದ್ದಳು. ಅವನು ಇವಳನ್ನು ಸರಿಯಾಗಿ ನಿಲ್ಲಿಸಿ, ಹಾಯ್, ನಾನು ಅರ್ಜುನ್, ಹೊಸ ಅಡ್ಮಿಷನ್, ನಿಮ್ಮದು ಹೊಸ ಅಡ್ಮಿಷನ್, ಬನ್ನಿ ಆಡಿಟೋರಿಯಮಲ್ಲಿ ಫಂಕ್ಷನ್ ನಡೀತಿದೆ ಹೋಗೋಣ ಅಂದಾಗ ವಾಸ್ತವಕ್ಕೆ ಬಂದ ಶ್ರದ್ಧಾ, ಇಲ್ಲ ನೀವು ಹೋಗಿ, ನಾನು ಆಮೇಲೆ ಬರ್ತೀನಿ, ನನ್ನ ಫ್ರೆಂಡ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಅಂದು ದೂರ ಸರಿದು ನಿಂತು ಅವನು ಹೋಗುವ ದಾರಿಯನ್ನು ನೋಡುತ್ತಿದ್ದಳು. ಸುಮ್ಮನೆ ನಿಂತಿದ್ದ ಶ್ರದ್ಧಾಗೆ ಹಿಂದೆಯಿಂದ ಯಾರೋ ಕಣ್ಣು ಮುಚ್ಚಿ, ಏನಮ್ಮ ಸಮಾಚಾರ, ಬಂದ ದಿನಾನೇ ಕಾಳು ಆಗ್ತಿದ್ದೀಯಾ, ಪರವಾಗಿಲ್ಲ ಹುಡುಗ ಚೆನ್ನಾಗಿದ್ದಾನೆ ಅಂತ ಅಂದಾಗ ಶ್ರದ್ಧಾ, ಬಿಡೆ, ಆ ಥರ ಏನೂ ಇಲ್ಲ, ನೀನ್ಯಾಕೆ ಇಷ್ಟು ಲೇಟ್ ಕೋತಿ, ಬಾ ಹೋಗೋಣ ಎಂದು ಅವಳ ಫ್ರೆಂಡ್ ಸಾಕ್ಷಿನ ಕರೆದುಕೊಂಡು ಆಡಿಟೋರಿಯಂ ಕಡೆ ಬಂದಳು. ಎಲ್ಲ ಮುಂಚೆ ಬಂದಿದ್ದರಿಂದ ಆಡಿಟೋರಿಯಂ ತುಂಬಿತ್ತು. ಎರಡು ಸೀಟ್ ಮಾತ್ರ ಕೊನೆ ಲೈನ್ನಲ್ಲಿ ಖಾಲಿ ಇತ್ತು. ಅಲ್ಲಿ ಕುಳಿತರು ಶ್ರದ್ಧಾ ಸಾಕ್ಷಿ.
ಶ್ರದ್ಧಾ ಪಕ್ಕದಲ್ಲಿ ಕುಳಿತಿದ್ದವರಿಗೆ thanks ಹೇಳಬೇಕು ಅಂತ ತಿರುಗಿ ನೋಡಿದಳು. ಅಲ್ಲಿದ್ದವರನ್ನು ನೋಡಿದ ಅವಳಿಗೆ ಭಯ ಗಾಬರಿ ಶುರುವಾಗಿತ್ತು. ಯಾಕೆಂದರೆ ಅಲ್ಲಿ ಕುಳಿತಿದ್ದವನು ಪೃಥ್ವಿರಾಜ್. ಪೃಥ್ವಿ ಶ್ರದ್ಧಾ ಒಂದೇ ಕ್ಲಾಸಿನಲ್ಲಿ ಓದಿದವರು. ಶ್ರದ್ಧಾಳ ಸಹಜ ಸೌಂದರ್ಯಕ್ಕೆ ಮರುಳಾಗಿ ಅವಳಿಗೆ ಸಹಿಸಲಾಗದಷ್ಟು ಕಾಟ ಕೊಟ್ಟಿದ್ದ ಈ ಪೃಥ್ವಿ. ಶ್ರದ್ಧಾ ಎಷ್ಟು ಹಿಂಸೆ ಅನುಭವಿಸಿದಳೆಂದರೆ ಕೊನೆ ಕೊನೆಗೆ ಮನೆಯಲ್ಲಿ ಕುಳಿತು ಓದಲು ಪ್ರಾರಂಭಿಸಿದಳು. ಪೃಥ್ವಿ ಆ ಊರಿನ ಪ್ರತಿಷ್ಠಿತ ಬಿಸ್ನೆಸ್ ಮ್ಯಾನ್ ಮತ್ತು ರಾಜಕೀಯ ವ್ಯಕ್ತಿಯ ಮಗನಾಗಿದ್ದರಿಂದ ಈ ವಿಷಯವನ್ನು ತನ್ನ ತಂದೆಯ ಬಳಿಯೂ ಮುಚ್ಚಿಟ್ಟಿದ್ದಳು. ಪಿ ಯು ಮುಗಿದ ಮೇಲೆ ಅವನ ಕಾಟ ಇಲ್ಲದೆ ನೆಮ್ಮದಿಯಾಗಿರಬಹುದು ಎಂದುಕೊಂಡಿದ್ದ ಅವಳಿಗೆ ಶಾಕ್ ಆದಿತ್ತು. ಪೃಥ್ವಿ ಅದೇ ಕಾಲೇಜಿನಲ್ಲಿ ಇದ್ದಾನೆ ಅಂತ ಗೊತ್ತಾದ ತಕ್ಷಣ ಬರುತ್ತಿರುವ ಅಳುವನ್ನು ತಡೆಯಲಾಗದೆ ಎದ್ದು ಅಲ್ಲಿಂದ ಓಡಿದಳು ಶ್ರದ್ಧಾ. ಅವಳ ಹಿಂದೆ ಬಂದ ಸಾಕ್ಷಿ ಅವಳನ್ನು ಸಮಾಧಾನಪಡಿಸುತ್ತಿದ್ದಳು. ಇದನ್ನು ದೂರದಿಂದ ಗಮನಿಸಿದ ಅರ್ಜುನ್ ಅವಳ ಬಳಿ ಬಂದು ಏನಾಯಿತು ಎಂದು ವಿಚಾರಿಸಿದಾಗ, ಇದು ನಿಮಗೆ ಸಂಬಂಧವಿಲ್ಲದ ವಿಷಯ, ದಯವಿಟ್ಟು ಇಲ್ಲಿಂದ ಹೋಗಿ ಎಂದು ಹೇಳಿ ಕಾಲೇಜಿನಿಂದ ಹೊರಟಳು ಶ್ರದ್ಧಾ. ಇತ್ತ ಕಡೆ ಪೃಥ್ವಿ ಶ್ರದ್ಧಾ ಕೂಡ ಅದೇ ಕಾಲೇಜಿಗೆ ಸೇರಿರೋದು ನನ್ನದೇ ಡಿಪಾರ್ಟ್ಮೆಂಟ್ ಅಂತ ಗೊತ್ತಾಗಿ ಖುಷಿಯಲ್ಲಿ ತನ್ನ ಸ್ನೇಹಿತರೆಲ್ಲರಿಗೂ ಪಾರ್ಟಿ ಕೊಡಿಸಿದ್ದ. ಮೊದಲ ದಿನವೇ ಮಗಳು ಕಾಲೇಜಿಂದ ಬೇಗ ಬಂದಿದ್ದಾಳೆ, ಬಂದಾಗಿನಿಂದ ರೂಮ್ನಲ್ಲಿ ಒಬ್ಬಳೇ ಇದ್ದಾಳೆ, ಯಾರ ಹತ್ತಿರನೂ ಮಾತಾಡಿಲ್ಲ ಅನ್ನುವ ವಿಷಯ ತಿಳಿದ ನಾರಾಯಣ್ಗೆ ಮಗಳು ಯಾವುದೋ ವಿಷಯ ಮುಚ್ಚಿಡುತ್ತಿದ್ದಾಳೆ ಅನ್ನುವುದು ಅರ್ಥ ಆಗಿತ್ತು. ಅವಳಾಗೆ ಹೇಳೋವರೆಗೂ ಯಾವುದನ್ನು ಕೇಳಬಾರದು ಅಂತ ಸುಮ್ಮನಾದರು. ಮಾಮೂಲಿಯಂತೆ ಶ್ರದ್ಧಾ ಎಲ್ಲರೊಟ್ಟಿಗೆ ಕೂತು ಊಟ ಮಾಡಿ ಮಲಗಿದಳು. ಮಾರನೇ ದಿನ ಕಾಲೇಜಿಗೆ ಬಂದ ಶ್ರದ್ಧಾಗೆ ಅವಳ ಸೀನಿಯರ್ಸ್ ಕರೆದು ರ್ಯಾಗ್ ಮಾಡುತ್ತಿದ್ದರು. ಇದನ್ನು ನೋಡಿದ ಪೃಥ್ವಿ ಅವರ ಬಳಿ ಬಂದು, ಇವಳು ನನ್ನ ಹುಡುಗಿ, ಯಾರಾದರೂ ಅವಳ ತಂಟೆಗೆ ಬಂದರೆ ನಾನು ಸುಮ್ಮನೆ ಇರಲ್ಲ, ಸಾರಿ ಕೇಳ್ರೋ ಅವಳ ಹತ್ತಿರ ಅಂತಿದ್ದ ಹಾಗೆ ಎಲ್ಲರೂ ಗಾಬರಿಯಲ್ಲಿ ಅವಳ ಹತ್ತಿರ ಕ್ಷಮೆ ಕೇಳಿ ಇನ್ಯಾವತ್ತೂ ಹೀಗೆ ಮಾಡಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟರು. ಈ ಘಟನೆಯ ನಂತರ ಎಲ್ಲರೂ ಶ್ರದ್ಧಾಳ ಬಳಿ ಮಾತನಾಡಲು ಹೆದರಿಕೊಳ್ಳುತ್ತಿದ್ದರು, ಸಾಕ್ಷಿಯ ಹೊರತುಪಡಿಸಿ. ಅವಳಿಗೆ ಇನ್ಯಾವ ಫ್ರೆಂಡ್ ಸಹ ಇರಲಿಲ್ಲ. ಇದನ್ನೆಲ್ಲ ಗಮನಿಸುತ್ತಿದ್ದ ಅರ್ಜುನ್ ಸಹ ಅವಳ ಬಳಿ ಮಾತನಾಡುತ್ತಿರಲಿಲ್ಲ. ಇದೆಲ್ಲವನ್ನು ಸಹಿಸಿ ಸಾಕಾಗಿದ್ದ ಶ್ರದ್ಧಾ ತನ್ನ ತಂದೆಯ ಬಳಿ ಎಲ್ಲ ವಿಷಯವನ್ನು ಹೇಳುವ ನಿರ್ಧಾರ ಮಾಡಿದಳು. ಅದರಂತೆ ಅವಳು ಕಾಲೇಜಿಂದ ಬಂದ ತಕ್ಷಣ ಎಲ್ಲವನ್ನು ಹೇಳಿಬಿಡಬೇಕು ಎಂದು ನಾರಾಯಣ್ ರೂಮ್ಗೆ ಹೋದಳು. ಆದರೆ ಅವರು ಯಾವುದೋ ಕೆಲಸದಲ್ಲಿ ಮಗ್ನರಾಗಿದ್ದರಿಂದ ಏನನ್ನು ಹೇಳದೆ ಸುಮ್ಮನೆ ಹೊರಬಂದಳು. ಅಷ್ಟರಲ್ಲಿ ಅವಳ ಬಳಿ ಬಂದ ಅವಳ ಅಮ್ಮ ಕೈಗೆ ಒಂದು ಕವರ್ ಕೊಟ್ಟು, ಬೇಗ ರೆಡಿಯಾಗು ಬಾ, ಇವತ್ತು ವೇಣು ಅಂಕಲ್ ಮನೆಯಲ್ಲಿ ಒಂದು ಪಾರ್ಟಿ ಇದೆ, ಅವರೆಲ್ಲ ಕೆನಡಾದಿಂದ ವಾಪಸ್ಸಾಗಿ ತಿಂಗಳುಗಳೇ ಆಗಿದೆ, ನಾವು ಹೋಗೋಕ್ಕೆ ಆಗಿಲ್ಲ, ಅದಕ್ಕೆ ಇವತ್ತು ನಾವು ಮೂವರು ಪಾರ್ಟಿಗೆ ಹೋಗಬೇಕು ಅಂತ ಹೇಳಿದಾಗ ಶ್ರದ್ಧಾ ತುಂಬ ಸಂತೋಷಪಟ್ಟಳು. ಯಾಕೆಂದರೆ ವೇಣು ಅಂದರೆ ಅವಳಿಗೆ ತುಂಬಾ ಪ್ರೀತಿ. ವೇಣು ಮತ್ತು ನಾರಾಯಣ್ ಇಬ್ಬರು ಬಿಸ್ನೆಸ್ ಪಾರ್ಟ್ನರ್. ವೇಣು ಮಗ ಅಪ್ಪು ಅಂದರೆ ಶ್ರದ್ಧಾಗೆ ತುಂಬ ಪ್ರೀತಿ. ಅವರಿಬ್ಬರು ಒಳ್ಳೆಯ ಸ್ನೇಹಿತರು ಕೂಡ. ವೇಣು ಕೆನಡಾಗೆ ಹೋಗಿ ಹದಿನೈದು ವರ್ಷಗಳ ನಂತರ ವಾಪಸ್ಸಾಗಿದ್ದರು. ಅಪ್ಪುನ ನೋಡುವ ಸಲುವಾಗಿ ತುಸು ಹೆಚ್ಚೇ ರೆಡಿಯಾಗಿದ್ದಳು ನಮ್ಮ ಶ್ರದ್ಧಾ. ತನ್ನ ಬಾಲ್ಯದ ಸ್ನೇಹಿತ ಅಪ್ಪುನ ನೋಡಲು ಶ್ರದ್ಧಾ ಕಾತುರಳಾಗಿದ್ದಳು. ಪಾಪುನ ಜೊತೆ ಕಳೆದ ದಿನಗಳನ್ನು ನೆನೆಯುತ್ತಾ ಕಾರಿನಲ್ಲಿ ಕೂತಳು. ಅವನ ಸನಿಹ, ಅವರಿಬ್ಬರ ಜಗಳ, ಆ ಮದುವೆ ಆಟ, ಹೀಗೆ ಎಲ್ಲವನ್ನು ನೆನೆಯುತ್ತಾ ನಗುತ್ತಾ ಕುಳಿತಿದ್ದಳು. ಅಷ್ಟರಲ್ಲಿ ಒಂದು ಮನೆಯ ಮುಂದೆ ಕಾರು ಬಂದು ನಿಂತಿತ್ತು. ಕಾರಿನಿಂದ ಇಳಿದು ಒಳಗಡೆ ಹೋಗುತ್ತಿದ್ದಂತೆ ವೇಣು ಅವರು ಇವರನ್ನು ಎದುರುಗೊಂಡರು. ಶ್ರದ್ಧಾನ ತಬ್ಬಿಕೊಂಡು ಎಷ್ಟು ಮುದ್ದಾಗಿದ್ದೀಯ ಕಂದ, ಈಗಲೂ ಗೊಂಬೆನೇ ನೀನು ಅಂತ ಮುದ್ದು ಮಾಡುತ್ತಾ ಇರುವಾಗ ಅಲ್ಲಿಗೆ ಬಂದ ವೇಣು ಪತ್ನಿ ಕವಿತಾ, ಸಾಕು ನಿಮ್ಮ ಮಗಳನ್ನು ಮುದ್ದು ಮಾಡಿದ್ದು, ಒಳಗಡೆ ಕರೆದುಕೊಂಡು ಬನ್ನಿ ಎನ್ನುತ್ತಾ ಎಲ್ಲರನ್ನೂ ಒಳಗಡೆ ಕರೆದುಕೊಂಡು ಹೋದರು. ಮನೆಯ ಒಳಗೆ ಹೋದ ತಕ್ಷಣ ಪಾಪುನ ನೋಡುವ ಕಾತುರದಲ್ಲಿ ಕವಿತಾರನ್ನು ಪಾಪು ಎಲ್ಲಿ ಎಂದು ಕೇಳಿದಳು. ಕವಿತಾ, ಅವದಿನ್ನು ಮೇಕಪ್ ಮುಗಿದಿಲ್ಲ ಅನ್ಸುತ್ತೆ, ನೀನೇ ಹೋಗಿ ಕರೆದುಕೊಂಡು ಬಾ ಅಂತ ರೂಮ್ ತೋರಿಸಿದರು. ಶ್ರದ್ಧಾ ಖುಷಿಯಲ್ಲಿ ರೂಮಿನ ಕಡೆ ಓಡಿದಳು. ರೂಮ್ ಹತ್ತಿರ ಬಂದು ಡೋರ್ ಬಡಿದಾಗ ಎಸ್ ಕಮ್ ಇನ್ ಅನ್ನೋ ಧ್ವನಿ ಕೇಳಿ ಒಳಗಡೆ ಹೋದಳು. ಪಾಪು ಡೋರ್ ಕಡೆ ಬೆನ್ನು ಮಾಡಿ ಬ್ಲೇಸರ್ ಹಾಕಿಕೊಳ್ಳುತ್ತಾ ಇದ್ದ. ಶ್ರದ್ಧಾ ಒಳಗಡೆ ಹೋಗಿ ಪಾಪು ಅಂದ ತಕ್ಷಣ ಖುಷಿಯಲ್ಲಿ ಚಿನ್ನು ಎಂದು ಅವಳ ಕಡೆ ತಿರುಗಿದ. ಇಬ್ಬರು ಒಬ್ಬರನ್ನೊಬ್ಬರು ನೋಡುತ್ತಾ ಶಾಕಲ್ಲಿ ನಿಂತರು. ಯಾಕಂದ್ರೆ ಅಲ್ಲಿ ಇದ್ದಿದ್ದು ಅರ್ಜುನ್. ಶ್ರದ್ಧಾ, ನೀನು ವೇಣು ಅಂಕಲ್ ಮಗನಾ ಅಂತ ಕೇಳಿದಾಗ ಹೌದು, ನೀವು ಇಲ್ಲಿ ಹೇಗೆ, ನಮ್ಮ ಅಪ್ಪ ಹೇಗೆ ಗೊತ್ತು ನಿಮಗೆ ಅಂತ ಕೇಳಿದ ಪಾಪು. ಆಗ ಶ್ರದ್ಧಾ, ನಾನು ನಾರಾಯಣ್ ಅವರ ಮಗಳು ಅಂತ ಇದ್ದ ಹಾಗೆ, ಹೇ ಚಿನ್ನು ನೀನಾ, ನನಗೆ ಗುರುತೇ ಸಿಗಲಿಲ್ಲ ಸಾರಿ ಅಂತ ಕಿವಿ ಹಿಡಿದುಕೊಂಡು ನಿಂತ. ಅದನ್ನು ನೋಡಿ ನಗುತ್ತಾ, ಹೋಗ್ಲಿ ಬಾ, ನನಗೂ ಫಸ್ಟು ನಿನ್ನ ನೋಡಿದಾಗ ಗಾಬರಿಯಾಯಿತು ಅಂತ ನಗುತ್ತಾ ಕೆಳಗಡೆ ಬಂದರು. ಎಷ್ಟೋ ವರ್ಷಗಳಿಂದ ದೂರ ಇದ್ದರೂ ಒಬ್ಬರನ್ನೊಬ್ಬರು ಮರೆತಿರಲಿಲ್ಲ. ಪ್ರತಿದಿನ ಪ್ರತಿ ಕ್ಷಣ ಒಬ್ಬರನ್ನೊಬ್ಬರು ನೋಡಬೇಕೆಂದು ತವಕಿಸುತ್ತಾ ಕಾಲ ಕಳೆದಿದ್ದರು. ಆದರೆ ಇಂದು ಆ ಕ್ಷಣ ಬಂದಿದ್ದರೂ ಕೂಡ ಇಬ್ಬರ ಮನಸ್ಥಿತಿ ನೂರಾರು ಮಾತುಗಳು ಇದ್ದರೂ ಕೂಡ ಒಬ್ಬರಿಂದ ಒಬ್ಬರು ದೂರವೇ ಇದ್ದರು. ಇದಕ್ಕೆಲ್ಲ ಕಾರಣ ಪೃಥ್ವಿ. ಹೌದು, ಪೃಥ್ವಿ ಹೇಳಿದ್ದೆಲ್ಲವೂ ನಿಜವೆಂದು ನಂಬಿದ ಅರ್ಜುನ್ ಶ್ರದ್ಧಾಳಿಂದ ದೂರವೇ ಇದ್ದ. ಇನ್ನು ಇತ್ತ ಕಡೆ ಶ್ರದ್ಧಾ ತನ್ನ ಬಾಲ್ಯ ಸ್ನೇಹಿತ ಪಾಪು ಸಿಕ್ಕ ಎನ್ನುವ ಖುಷಿಗಿಂತ ಎಲ್ಲಿ ಅವನು ಎಲ್ಲ ವಿಷಯವನ್ನು ಮನೆಯಲ್ಲಿ ಹೇಳಿಬಿಡುತ್ತಾನೋ ಅನ್ನುವ ಗಾಬರಿಯಲ್ಲಿ ಸುಮ್ಮನೆ ಒಂದು ಕಡೆ ಕುಳಿತಳು. ಎಷ್ಟೋ ವರ್ಷಗಳಿಂದ ಒಬ್ಬರನ್ನೊಬ್ಬರು ನೋಡಬೇಕು ಎಂದು ತವಕಿಸುತ್ತಿದ್ದ ತಮ್ಮ ಮಕ್ಕಳು ಹೀಗೆ ದೂರ ದೂರ ಇರುವುದನ್ನು ನೋಡಿದ ಹೆತ್ತವರಿಗೆ ಇವರಿಬ್ಬರ ಮಧ್ಯೆ ಏನೋ ನಡೀತಿದೆ ಅನ್ನುವುದು ಅರ್ಥವಾಗಿತ್ತು. ಪಾರ್ಟಿ ಮುಗಿದ ಮೇಲೆ ವಿಚಾರಿಸೋಣ ಎಂದುಕೊಂಡು ಎಲ್ಲರೂ ಸುಮ್ಮನಾದರು. ವೇಣು ತುಂಬ ಚೆನ್ನಾಗಿ ಕಾರ್ಯಕ್ರಮ ಏರ್ಪಡಿಸಿದ್ದರು. ಬಂದವರೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿ ತೆರಳಿದ್ದರು. ಇನ್ನೇನು ನಾರಾಯಣ್ ಅವರು ಹೊರಡುವ ತಯಾರಿಯಲ್ಲಿದ್ದರು. ಪಾಪುವನ್ನು ಮಾತನಾಡಿಸಬೇಕು ಎಂದು ಆಶಾ ಅವರು ಹೇಳಿದ್ದಕ್ಕೆ ಕವಿತಾ ಪಾಪುನ ಕರೆಯಲು ಅವರ ರೂಮಿಗೆ ಹೋದರು. ಅವನು ಹೊರಬಂದು ಓಕೆ ಬಾಯ್ ಅಂತ ಹೇಳಿ ರೂಮ್ ಕಡೆ ಹೊರಟಾಗ ವೇಣು ಅವನನ್ನು ನಿಲ್ಲಿಸಿ ಇಬ್ಬರು ಹೀಗೆ ದೂರ ಇರುವುದರ ಕಾರಣ ಕೇಳಿದರು. ಅರ್ಜುನ್ ಏನನ್ನು ಹೇಳದೆ ಸುಮ್ಮನೆ ನಿಂತಿದ್ದ. ಅವರ ಅಮ್ಮ ಸಹ ಇಷ್ಟು ವರ್ಷ ಈ ದಿನಕ್ಕೋಸ್ಕರ ಕಾಯ್ತಾ ಇದ್ರೆ, ಈಗ ಏನಾಯಿತು ನಿಮ್ಮಿಬ್ಬರಿಗೂ ಎಂದಾಗ ಇವಳನ್ನು ಫ್ರೆಂಡ್ ಮಾಡಿಕೊಂಡು ರೌಡಿಗಳ ಹತ್ತಿರ ಒಡಿಸಿಕೊಳ್ಳೋಕೆ ನಾನು ರೆಡಿ ಇಲ್ಲ ಎಂದ ಅವನ ಮಾತು ಕೇಳಿ ಎಲ್ಲರಿಗೂ ಗಾಬರಿಯಾಗಿತ್ತು. ಶ್ರದ್ಧೆ ಮಾತ್ರ ಅಳುತ್ತಾ ನಿಂತಿದ್ದಳು.
ಅರ್ಜುನ್ ಹೇಳಿದ ಮಾತನ್ನು ಕೇಳಿ ಎಲ್ಲರೂ ಅವನನ್ನೇ ನೋಡುತ್ತಾ ನಿಂತರು. ವೇಣು ಅವರು ಬಂದು ಅವನ ಕೆನ್ನೆಗೆ ಪಟಾರನೆ ಹೊಡೆದರು. ಏನೋ ಮಾತಾಡ್ತಿದ್ಯಾ, ತಲೆ ಏನಾದರೂ ಕೆಟ್ಟಿದ್ಯಾ ನಿನಗೆ ಅಂತ ಬೈಯೋಕೆ ಶುರು ಮಾಡಿದರು. ಆಗ ಅವರಮ್ಮ ಸುಮ್ಮನೆ ಏನಾಯಿತು ಅಂತ ನಿಧಾನವಾಗಿ ಕೇಳೋಣ ಅಂತ ಎಲ್ಲರನ್ನೂ ಸಮಾಧಾನ ಮಾಡಿ ಕೂರಿಸಿದರು. ಆದರೆ ಶ್ರದ್ಧಾ ಮಾತ್ರ ಅಳುತ್ತಲೇ ಇದ್ದಳು. ಎಲ್ಲರೂ ಅರ್ಜುನನ್ನು ಮತ್ತೆ ಪ್ರಶ್ನೆ ಮಾಡಿದಾಗ ಅವನು ಪೃಥ್ವಿಯ ಎಲ್ಲ ವಿಷಯವನ್ನು ಹೇಳಿಬಿಟ್ಟ. ಎಲ್ಲರಿಗೂ ಅದನ್ನು ಕೇಳಿ ಶಾಕ್ ಆಯಿತು. ಎಲ್ಲರೂ ಶ್ರದ್ಧಾನ ಸಮಾಧಾನ ಮಾಡಿ ಪೃಥ್ವಿ ಬಗ್ಗೆ ವಿಚಾರಿಸಿದಾಗ ಅವಳು ಅಳುತ್ತಾ ಎಲ್ಲವನ್ನು ಹೇಳಿದಳು. ನಾನು ಅವನನ್ನು ಇಷ್ಟಪಡುತ್ತಿಲ್ಲ, ಡ್ಯಾಡಿಗೆ ಗೊತ್ತಾದರೆ ಅವನನ್ನು ಎದುರು ಹಾಕಿಕೊಳ್ಳುತ್ತಾರೆ, ಅವನು ಪ್ರಬಲ ವ್ಯಕ್ತಿಯ ಮಗ, ಅದಕ್ಕೆ ಮನೆಯಲ್ಲಿ ಈ ವಿಷಯ ಹೇಳಿರಲಿಲ್ಲ ಅಂತ ಮತ್ತೆ ಅಳೋದಕ್ಕೆ ಶುರು ಮಾಡಿದಳು. ಎಲ್ಲರೂ ಅವಳನ್ನು ಸಮಾಧಾನಪಡಿಸಿದರು. ಅರ್ಜುನ್ ಅವಳ ಹತ್ತಿರ ಕ್ಷಮೆ ಕೇಳಿದ. ಆದರೆ ಅವಳು ಒಂದು ಮಾತಾಡದೆ ಕಾರತ್ತಿ ಕುಳಿತಳು. ಚಿಕ್ಕನಿಂದಲೂ ಅರ್ಜುನ್ ಇದನ್ನೇ ಮಾಡುತ್ತಿದ್ದ. ಅಂದರೆ ಯಾವಾಗಲೂ ತಪ್ಪು ಮಾಡೋದು, ಆಮೇಲೆ ಅವಳ ಹತ್ತಿರ ಕ್ಷಮೆ ಕೇಳುವುದು ಇದೇ ಆಗಿತ್ತು. ಆದರೆ ಶ್ರದ್ಧಾ ಇವತ್ತು ತುಂಬ ಬೇಜಾರಾಗಿದ್ದಳು. ಅವಳು ಯಾವುದೇ ಕಾರಣಕ್ಕೂ ಪೃಥ್ವಿ ವಿಷಯ ಮನೆಯಲ್ಲಿ ಗೊತ್ತಾಗಬಾರದು ಅಂತ ಎಷ್ಟೋ ಸಲ ಅವಳಿಗೆ ಅವನಿಂದ ಬೇಜಾರಾದಾಗ ಯಾರಲ್ಲೂ ಹೇಳಿಕೊಳ್ಳದೆ ಒಬ್ಬಳೇ ಅತ್ತಿದ್ದಳು. ಆದರೆ ಇವತ್ತು ಎಲ್ಲ ವಿಷಯ ತಿಳಿದ ನಂತರ ನಾರಾಯಣ್ ಅವರು ಅವಳ ಬಳಿ ಒಂದು ಮಾತು ಆಡಿರಲಿಲ್ಲ. ಇದರಿಂದ ಅವಳು ಇನ್ನೂ ಹೆದರಿ ಹೋಗಿದ್ದಳು. ಮನೆಗೆ ಬಂದ ಮೇಲೆ ಶ್ರದ್ಧಾ ತಾನಾಗೆ ಹೋಗಿ ಅವಳ ತಂದೆಯನ್ನು ಮಾತನಾಡಿಸಿದಳು. ಆಗ ನಾರಾಯಣ್, ನಾಳೆಯಿಂದ ನೀನು ಕಾಲೇಜಿಗೆ ಹೋಗೋದು ಬೇಡ, ಮನೆಯಲ್ಲಿ ಇರು, ಅಮ್ಮನಿಗೆ ಸಹಾಯ ಮಾಡು ಅಂತ ಹೇಳಿದರು. ಶ್ರದ್ಧಾ ಪೂರ್ತಿ ಖುಷಿಯಿಂದ ಒಪ್ಪಿ ಆಯಿತು ಅಂತ ನಗುತ್ತಾ ಅಲ್ಲಿಂದ ಹೋದಳು. ಮಾರನೇ ದಿನ ಕಾಲೇಜಿಗೆ ಬಂದ ಅರ್ಜುನ್ ಇಡೀ ಕ್ಯಾಂಪಸ್ ಹುಡುಕಿದರೂ ಶ್ರದ್ಧಾ ಎಲ್ಲೂ ಕಾಣಿಸಲಿಲ್ಲ. ಅವಳ ಸ್ನೇಹಿತರನ್ನು ವಿಚಾರಿಸಿದಾಗ ಅವರು ನಮಗೆ ಏನೋ ಗೊತ್ತಿಲ್ಲ, ಅವಳು ಫೋನ್ ಸಹ ಪಿಕ್ ಮಾಡ್ತಿಲ್ಲ ಅಂತ ಹೇಳಿದರು. ಅವನು ಅಲ್ಲಿಂದ ಸೀದಾ ಶ್ರದ್ಧಾಳ ಮನೆಗೆ ಬಂದ. ಮನೆಯಲ್ಲಿ ಶ್ರದ್ಧಾ ಶಾರ್ಟ್ಸ್ ಹಾಕೊಂಡು ಅಡುಗೆ ಮನೆಯಲ್ಲಿ ಕಾಫಿ ಮಾಡುತ್ತಾ ಇದ್ದಳು. ಅವಳನ್ನು ಹಾಗೆ ನೋಡುತ್ತಾ ನಿಂತಿದ್ದ ಅರ್ಜುನನ್ನು ಆಶಾ ಬಂದು ಮಾತನಾಡಿಸಿದಾಗ ಶ್ರದ್ಧಾ ಮಾಡಿಟ್ಟಿದ್ದ ಕಾಫಿ ಕುಡಿಯುತ್ತಾ ಆಶಾ ಜೊತೆ ಮಾತನಾಡುತ್ತಾ ಕುಳಿತಿದ್ದ. ಎಷ್ಟು ಹೊತ್ತಾದರೂ ಶ್ರದ್ಧಾ ಕೆಳಗೆ ಬರಲಿಲ್ಲ. ಆಂಟಿ, ಶ್ರದ್ಧಾಗೆ ಹುಷಾರಿಲ್ವಾ, ಯಾಕೆ ಕಾಲೇಜ್ಗೆ ಬರಲಿಲ್ಲ, ಅದಕ್ಕೆ ನೋಡಿಕೊಂಡು ಹೋಗೋಣ ಅಂತ ಬಂದೆ ಅಂದಾಗ ಆಶಾ ನಡೆದ ವಿಷಯ ಎಲ್ಲ ಅವನಿಗೆ ಹೇಳಿದರು. ಅರ್ಜುನ್ ತುಂಬ ಬೇಜಾರು ಮಾಡಿಕೊಂಡು, ಎಲ್ಲ ನನ್ನಿಂದಾನೇ ಆಗಿದ್ದು, ಎಲ್ಲ ನಾನೇ ಸರಿ ಮಾಡ್ತೀನಿ, ಮೊದಲು ನಿಮ್ಮ ಮಗಳು ನನ್ನ ಕ್ಷಮಿಸಲಿ, ಅಷ್ಟು ಸಾಕು ಅಂತ ಶ್ರದ್ಧಾಳ ರೂಮ್ಗೆ ಬಂದ. ಇವನನ್ನು ನೋಡಿದ ತಕ್ಷಣ ಅವನು ಮುಖ ತಿರುಗಿಸಿ ನಿಂತಳು. ಅರ್ಜುನ್ ಅವಳ ಮುಂದೆ ಹೋಗಿ ಕಿವಿ ಹಿಡಿದು ಕ್ಷಮೆ ಕೇಳಿದ. ಅವನು ಕ್ಷಮೆ ಕೇಳಿದ ರೀತಿಗೆ ಶ್ರದ್ಧಾ ಜೋರಾಗಿ ನಕ್ಕಳು. ಅವಳಿಗೆ ಅವಳ ಹಳೆಯ ದಿನಗಳು ನೆನಪಿಗೆ ಬಂದವು. ಇಬ್ಬರು ಹೀಗೆ ಕೂತು ಹರಟೆ ಹೊಡೆಯುತ್ತಾ ಇರುವಾಗ ಆಶಾ ಬಂದು ಇಬ್ಬರನ್ನು ಊಟಕ್ಕೆ ಕರೆದರು. ಇವರಿಬ್ಬರು ಖುಷಿಯಾಗಿ ಇರುವುದನ್ನು ನೋಡಿದ ಅವರಿಗೂ ಸಹ ಖುಷಿಯಾಯಿತು. ಎಲ್ಲರ ಜೊತೆಯಲ್ಲಿ ಕೂತು ಊಟ ಮಾಡೋಣ ಎಂದು ನಾರಾಯಣ್ ಅವರಿಗೂ ಫೋನ್ ಮಾಡಿ ಕರೆಸಿದರು ಆಶಾ. ಹೀಗೆ ಎಲ್ಲರಿಗೂ ಕುಳಿತು ಊಟ ಮಾಡುತ್ತಿರುವಾಗ ಅರ್ಜುನ್ ಶ್ರದ್ಧಾಳನ್ನು ಮತ್ತೆ ಕಾಲೇಜಿಗೆ ಕಳುಹಿಸುವಂತೆ ಕೇಳಿಕೊಂಡ. ನಾರಾಯಣ್ ಅವರು, ಬೇಡಪ್ಪ, ಈಗಾಗಲೇ ಅವಳು ತುಂಬ ನೊಂದಿದ್ದಾಳೆ, ಮತ್ತೆ ಕಾಲೇಜಲ್ಲಿ ಏನಾದರೂ ತೊಂದರೆ ಆದರೆ ಕಷ್ಟ, ಅವಳು ದುಡಿದು ನಮ್ಮನ್ನು ಸಾಕೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಮನೆಯಲ್ಲಿ ಇರಲಿ, ಇನ್ನೊಂದು ಎರಡು ವರ್ಷ ಬಿಟ್ಟು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಿದರೆ ಆಯಿತು ಅಂತ ಹೇಳಿದರು. ಆಗ ಅರ್ಜುನ್, ಈ ಶ್ರದ್ಧಾಳ ಸಂಪೂರ್ಣ ಜವಾಬ್ದಾರಿ ನಂದು, ಅವಳಿಗೆ ಏನು ತೊಂದರೆ ಆಗದೆ ಇರೋ ರೀತಿ ನಾನು ನೋಡಿಕೊಳ್ತೀನಿ, ಓದಿ ದುಡಿಯಲೇಬೇಕು ಅಂತಿಲ್ಲ, ಅವಳಿಗೆ ನಾಲೆಡ್ಜ್ ಜಾಸ್ತಿ ಆಗುತ್ತೆ, ಅಷ್ಟು ಸಾಕು ಅಲ್ವಾ ಅಂಕಲ್ ಅಂತ ಅವರನ್ನು ಒಪ್ಪಿಸಿದ. ಶ್ರದ್ಧಾ ಮದುವೆಗಿಂತ ಕಾಲೇಜ್ ಎಷ್ಟು ಬೆಟರ್ ಅಂತ ಖುಷಿಪಟ್ಟಳು. ಅವಳನ್ನು ಕಾಲೇಜಿಗೆ ಕರೆದುಕೊಂಡು ಹೋಗೋ ಬರೋ ಜವಾಬ್ದಾರಿಯನ್ನು ಅರ್ಜುನ್ ಸ್ವತಃ ಅವನೇ ವಹಿಸಿಕೊಂಡ. ಇದರಿಂದ ಶ್ರದ್ಧಾಳ ಖುಷಿ ಇನ್ನೂ ಜಾಸ್ತಿಯಾಗಿತ್ತು. ಮಾರನೇ ದಿನ ಶ್ರದ್ಧಾ ಎಂದಿಗಿಂತ ಬೇಗ ಎದ್ದು ರೆಡಿಯಾಗಿ ಅವಳ ಅಪ್ಪ ಬರೋಕ್ಕಿಂತ ಮುಂಚೆನೇ ಟಿಫನ್ ಮಾಡೋಕೆ ಟೇಬಲ್ಗೆ ಬಂದಿದ್ಲು. ಇದನ್ನು ಕಂಡ ನಾರಾಯಣ್, ಏನು ನಮ್ಮ ಪುಟ್ಟಿ ಇವತ್ತು ಇಷ್ಟು ಬೇಗ ರೆಡಿಯಾಗಿಬಿಟ್ಟಿದ್ದಾಳೆ, ಏನು ಸಮಾಚಾರ ಅಂತ ಕೇಳಿದರು. ಏನೂ ಇಲ್ಲಪ್ಪ, ಅರ್ಜುನ್ ಬಂದು ನನಗೆ ವೆಯ್ಟ್ ಮಾಡೋದು ಬೇಡ ಅಂತ ಬೇಗ ರೆಡಿ ಆದೆ ಅಷ್ಟೆ ಅಂತ ಅಪ್ಪ ಮಗಳು ಮಾತಾಡುತ್ತಾ ಟಿಫನ್ ಮುಗಿಸೋ ಅಷ್ಟರಲ್ಲಿ ಅರ್ಜುನ್ ಬೈಕ್ ಸೌಂಡ್ ಕೇಳಿ ಶ್ರದ್ಧಾ ಇಬ್ಬರಿಗೂ ಬಾಯೇಳಿ ಓಡಿ ಹೋದಳು. ಇವರಿಬ್ಬರನ್ನು ನೋಡುತ್ತಿದ್ದ ಆಶಾ, ರೀ ಯಾಕೆ ನಾವು ಅರ್ಜುನ್ ಮತ್ತು ಶ್ರದ್ಧಾಗೆ ಎಂಗೇಜ್ಮೆಂಟ್ ಮಾಡಿ ಮುಗಿಸಬಾರ್ದು? ಆಗ ನೋಡೋ ಜನಾನು ಅವರಿಬ್ಬರ ಬಗ್ಗೆ ತಪ್ಪಾಗಿ ಮಾತಾಡಲ್ಲ, ಶ್ರದ್ಧಾಗೆ ಪ್ರೊಟೆಕ್ಷನ್ ಇರುತ್ತೆ ಅಂದಾಗ ನಾರಾಯಣ್, ಅದು ಸರಿನೇ, ನಾನು ವೇಣು ಹತ್ತಿರ ಮಾತಾಡ್ತೀನಿ, ಅದಕ್ಕೂ ಮುಂಚೆ ಅವರಿಬ್ಬರ ಮನಸ್ಸಲ್ಲಿ ಏನಿದೆ ತಿಳ್ಕೊಬೇಕು ಅಂತ ಹೇಳಿ ಆಫೀಸಿಗೆ ಹೋದರು. ಈ ಕಡೆ ಅರ್ಜುನ್ ಬೈಕಲ್ಲಿ ಬಂದ ಶ್ರದ್ಧಾಳನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯ ಆಗಿತ್ತು. ಇದನ್ನು ನೋಡಿದ ಪೃಥ್ವಿಗೆ ಎಲ್ಲಿಲ್ಲದ ಕೋಪ ಬಂದಿತ್ತು. ಪೃಥ್ವಿಯನ್ನು ನೋಡಿದ ಶ್ರದ್ಧಾ ಎದರಿ ಹಿಂದೆ ಸರಿಯುತ್ತಿದ್ದಳು. ಅದನ್ನು ನೋಡಿದ ಅರ್ಜುನ್ ಅವಳ ಕೈ ಹಿಡಿದು ಕ್ಲಾಸ್ ರೂಮಿನ ಕಡೆ ನಡೆಯುತ್ತಿದ್ದ. ಪೃಥ್ವಿ ಅವರನ್ನು ತಡೆದು, ಬಿಡೋ ಕೈ, ನೀನು ಯಾವನೋ ನನ್ನ ಹುಡುಗಿ ಕೈ ಹಿಡಿಯೋಕೆ ಅಂದಾಗ, ಯಾರೋ ನಿನ್ನ ಹುಡುಗಿ? ಇವಳು ನನ್ನವಳು, ನನ್ನವಳು ಮಾತ್ರ, ನಾನು ಮದುವೆ ಆಗೋ ಹುಡುಗಿ ನನ್ನ ಹುಡುಗಿ ಮಾತ್ರ, ಇನ್ಯಾವತ್ತೂ ಅವಳ ಕಡೆ ತಿರುಗಿ ನೋಡಬೇಡ, ಹೋಗ್ತಾ ಇರು ಅಂತ ಅವಳ ಭುಜದ ಮೇಲೆ ಕೈ ಹಾಕಿಕೊಂಡು ಅಲ್ಲಿಂದ ಹೋದ. ಇದರಿಂದ ಪೃಥ್ವಿಗೆ ತುಂಬ ಅವಮಾನ ಆಯಿತು. ಇದಕ್ಕೆ ಹೇಗಾದರೂ ಮಾಡಿ ಸೇಡು ತೀರಿಸಿಕೊಳ್ಳಬೇಕು ಅಂತ ನಿರ್ಧಾರ ಮಾಡಿ ಅಲ್ಲಿಂದ ಹೋದ. ಕಾಲೇಜ್ ಮುಗಿಸಿಕೊಂಡು ಬರುತ್ತಿರುವಾಗ ಅರ್ಜುನ್ ಶ್ರದ್ಧಾಳನ್ನು ಒಂದು ರೆಸ್ಟೋರೆಂಟ್ಗೆ ಕರೆದುಕೊಂಡು ಹೋದ. ಅಲ್ಲಿ ಇಡೀ ರೆಸ್ಟೋರೆಂಟ್ ಇವರಿಗೋಸ್ಕರ ಬುಕ್ ಆಗಿತ್ತು. ಇವರಿಬ್ಬರು ಒಳ ಹೋಗುತ್ತಿದ್ದಂತೆ ಇವರ ಮೇಲೆ ಪುಷ್ಪಗಳ ರಾಶಿಯನ್ನು ಸುರಿಸಿದರು. ಶ್ರದ್ಧಾ ಅರ್ಜುನ್ನನ್ನು ಏನು ಇದೆಲ್ಲ ಅಂದಾಗ ಮುದ್ದಾಗಿ ಅಲ್ಲೇ ಇದ್ದ ಗುಲಾಬಿಗಳಿಂದ ತಯಾರಿಸಿದ ಬೊಕ್ಕೆಯನ್ನು ಹಿಡಿದು ಶ್ರದ್ಧಾ I love you ಎಂದ ಅರ್ಜುನ್. ಇದನ್ನೆಲ್ಲ ನೋಡುತ್ತಿದ್ದ ಶ್ರದ್ಧಾ ಕಣ್ಣಂಚಿನಲ್ಲಿ ನೀರು ಜಿನುಗುತ್ತಿತ್ತು. ಓಡಿ ಬಂದು ಅರ್ಜುನನ್ನು ತಬ್ಬಿಕೊಂಡು ನಿಂತಳು. ಇವರಿಬ್ಬರು ಹೀಗೆ ನಿಂತಿರುವಾಗಲೇ ಜೋರು ಚಪ್ಪಾಳೆಗಳು ಕೇಳಿದವು. ಅವರಿಬ್ಬರ ಇಡೀ ಫ್ಯಾಮಿಲಿ ನೆರೆದಿತ್ತು. ಎಲ್ಲರ ಮುಖದಲ್ಲೂ ಖುಷಿ ತುಂಬಿತ್ತು. ರೆಸ್ಟೋರೆಂಟಲ್ಲಿ ಊಟ ಮುಗಿಸಿದರು ಎಲ್ಲರೂ. ಇದೆಲ್ಲ ಹೇಗೆ ಅಂತ ಶ್ರದ್ಧಾ ಕೇಳಿದಾಗ ಅರ್ಜುನ್, ನಾನು ನಿನ್ನ ಕೆನಡಾದಲ್ಲಿ ಇರುವಾಗಿನಿಂದಲೂ ಇಷ್ಟಪಡುತ್ತಿದ್ದೆ, ಅದು ನಮ್ಮ ಮನೆಯಲ್ಲಿ ಎಲ್ಲರಿಗೂ ಗೊತ್ತಿತ್ತು. ನಿನ್ನ ನೋಡಿದ ತಕ್ಷಣ ಎಲ್ಲ ನಿನ್ನ ಹತ್ತಿರ ಹೇಳ್ಕೊಬೇಕು ಅಂತ ಇದ್ದೆ, ಆದರೆ ಅಷ್ಟರಲ್ಲಿ ಏನೇನೋ ಆಗಿ ಹೋಯಿತು. ಅದಕ್ಕೆ ಇದನ್ನು ಅಮ್ಮನೇ ಅರೇಂಜ್ ಮಾಡಿದ್ದು, ಖರ್ಚೆಲ್ಲ ಅಪ್ಪಂದು ಅಂತ ನಕ್ಕ. ಈ ಮಾತುಕತೆ ನಡೀತಾ ಇರುವಾಗ ಆಶಾ ಆದಷ್ಟು ಬೇಗ ಇವರಿಬ್ಬರ ಎಂಗೇಜ್ಮೆಂಟ್ ಮಾಡಿ ಮುಗಿಸೋಣ ಅಂದಾಗ ಎಲ್ಲರೂ ಒಪ್ಪಿದರು. ಆದರೆ ಅರ್ಜುನ್ ಮಾತ್ರ ಇಷ್ಟು ಬೇಗ ಇದೆಲ್ಲ ಬೇಡ, ಅಟ್ಲೀಸ್ಟ್ ನಮ್ಮ ಇಂಜಿನಿಯರಿಂಗ್ ಒಂದು ವರ್ಷ ಮುಗೀಲಿ, ಆಮೇಲೆ ಎಂಗೇಜ್ಮೆಂಟ್ ಆಗ್ತೀವಿ. ಹ್ಞೂ ಅಂದರೆ ಮದುವೆನೂ ಆಗ್ತೀವಿ ಅಂದ. ಶ್ರದ್ಧಾನ ನೋಡಿ ಕಣ್ಣು ಹೊಡೆದ. ಅವಳು ನಾಚಿ ನೀರಾದಳು. ಎಲ್ಲರೂ ಜೋರಾಗಿ ನಕ್ಕರು. ರೆಸ್ಟೋರೆಂಟಿಂದ ಬಂದ ಶ್ರದ್ಧಾಗೆ ಸ್ವರ್ಗವೇ ಅವಳಿಗೆ ಸಿಕ್ಕ ಹಾಗೆ ಆಗಿತ್ತು. ಅಷ್ಟು ಖುಷಿಯಲ್ಲಿ ಕುಣಿದಾಡುತ್ತಿದ್ದಳು. ಮಗಳ ಈ ಖುಷಿ ನೋಡಿ ನಾರಾಯಣ್, ಆಶಾ ಸಹ ತುಂಬ ಖುಷಿಪಟ್ಟರು. ಈಗ ದಿನಗಳು ಕಳೆಯುತ್ತಿತ್ತು. ಕಾಲೇಜ್ ಎಕ್ಸಾಮ್ ಈಗ ದಿನಗಳು ಕಳೆದಿದ್ದು ಅರ್ಜುನ್ ಮತ್ತು ಶ್ರದ್ಧಾಗೆ ತಿಳಿಯಲೇ ಇಲ್ಲ. ಹೀಗೆ ಇರುವಾಗಲೇ ಅವರು ಇಂಜಿನಿಯರಿಂಗ್ ಒಂದು ವರ್ಷ ಮುಗಿಸಿದರು. ಈ ವರ್ಷದಲ್ಲಿ ಪೃಥ್ವಿ ಅರ್ಜುನ್ ಮಧ್ಯೆ ಎಷ್ಟೋ ಜಗಳಗಳು ನಡೆದಿದ್ದವು. ಪ್ರತಿ ಸಲ ಪೃಥ್ವಿಯ ಕೋಪ ಇನ್ನೂ ಹೆಚ್ಚುತ್ತಲೇ ಇತ್ತು. ಹೀಗಿರುವಾಗ ಎಲ್ಲರೂ ಸೇರಿ ಟ್ರಿಪ್ಗೆ ಹೋಗುವ ಪ್ಲಾನ್ ಮಾಡಿದ್ದರು. ಅವರೆಲ್ಲರ ಪ್ರವಾಸ ಮಲೆನಾಡಿನ ಕಡೆಗೆ ಹೋಗುವ ತಯಾರಿಯಲ್ಲಿತ್ತು. ಆದರೆ ಮಲೆನಾಡು ಎಂದ ತಕ್ಷಣ ನಾರಾಯಣ್ ನಡುಗಿ ಹೋದರು. ಶ್ರದ್ಧಾನ ಅಲ್ಲಿಗೆ ಕಳುಹಿಸಲು ಸಾಧ್ಯವೇ ಇಲ್ಲ ಎಂದು ಹಠ ಹಿಡಿದು ಕೂತರು. ಅರ್ಜುನ್ ವೇಣು ಅವರ ಹೆಲ್ಪ್ ಕೇಳಿದ್ರೆ ವೇಣು ಸಹ ಮಲೆನಾಡು ಅಂದಾಕ್ಷಣ ಬೆಚ್ಚಿ ಬಿದ್ದರು. ಅವರು ಸಹ ನೀನು ಅಲ್ಲಿಗೆ ಹೋಗಬೇಡ ಅಂತ ಹೇಳಿ ಅಲ್ಲಿಂದ ಎದ್ದು ಹೋದರು. ಮಲೆನಾಡಿನ ಹೆಸರು ಕೇಳಿದಾಗ ವೇಣು ಮತ್ತು ನಾರಾಯಣ್ ತುಂಬ ಡಿಸ್ಟರ್ಬ್ ಆಗಿದ್ದರು. ಆಶಾ ಮತ್ತು ಕವಿತಾ ಅವರಿಬ್ಬರಿಗೂ ಎಷ್ಟು ಸಮಾಧಾನ ಪಡಿಸೋಕ್ಕೂ ಟ್ರೈ ಮಾಡಿದ್ರು, ಆದರೆ ಅದು ಸಾಧ್ಯ ಆಗಲಿಲ್ಲ. ಕೊನೆಗೆ ಆಶಾ ಇಬ್ಬರ ಮೇಲೂ ರೇಗಿಬಿಟ್ಟರು. ನೀವಿಬ್ಬರು ಹೀಗೆ ಆಡ್ತಿದ್ರೆ ನಾವು ಇಷ್ಟು ದಿನದಿಂದ ಮುಚ್ಚಿಟ್ಟಿರೋ ಎಲ್ಲ ವಿಷಯವನ್ನು ಮಕ್ಕಳಿಗೆ ಗೊತ್ತಾಗಿ ಹೋಗುತ್ತೆ ಅಷ್ಟೆ ಅಂತ ಅಳುತ್ತಾ ರೂಮಿಗೆ ಹೋದರು. ಅವರ ಹಿಂದೆ ಕವಿತಾ ಸಹ ಅವರನ್ನು ಸಮಾಧಾನ ಮಾಡಲು ಹೋದರು. ನಾರಾಯಣ್ ಮತ್ತು ವೇಣು ಇಬ್ಬರ ಹುಟ್ಟೂರು ಮಲೆನಾಡು. ಅವರಿಬ್ಬರು ಬಾಲ್ಯ ಸ್ನೇಹಿತರು. ಒಂದೇ ಊರಿನಲ್ಲಿ ಆಡಿ ಬೆಳೆದವರು. ಜೊತೆಗೆ ಡಿಗ್ರಿ ಮುಗಿಸಿ ಅಲ್ಲೇ ಇರುವ ಕಾಫಿ ತೋಟದಲ್ಲಿ ಕೆಲಸ ಮಾಡಿಕೊಂಡು ಇದ್ದರು. ಅಲ್ಲಿ ನಡೆದ ಕೆಲವು ಘಟನೆಗಳು ಅವರು ಆ ಊರು ಬಿಡುವಂತೆ ಮಾಡಿತು. ಆ ಊರಿನ ಹೆಸರು ಕೇಳಿದರೂ ಸಹ ನಡುಗುವಂತೆ ಮಾಡಿತು. ಇಬ್ಬರು ಕೂತು ಹಳೆಯದನ್ನೆಲ್ಲ ನೆನೆಸಿಕೊಂಡು ಹೆದರಿ ಕೂತಿದ್ದರು. ಇವರಿಬ್ಬರನ್ನು ನೋಡಿದ ಅರ್ಜುನ್, ಇವರೆಲ್ಲ ಯಾಕೆ ಹೀಗಿದ್ದಾರೆ, ನಾನು ಟ್ರಿಪ್ಗೆ ಹೋಗ್ತೀನಿ ಅಂತ ಹೇಳಿ ತಪ್ಪು ಮಾಡಿದೆ ಅಂದುಕೊಂಡು ಅವರಮ್ಮನ ಬಳಿ ಹೋಗಿ, ಯಾಕೆ ಇವರೆಲ್ಲ ಹೇಗಿದ್ದಾರೆ, ನಾನು ಎಲ್ಲಿಗೂ ಹೋಗಲ್ಲ, ಶ್ರದ್ಧಾನೂ ಸಹ ಹೋಗಲ್ಲ ಅಂದಾಗ ಅಲ್ಲಿಗೆ ಬಂದ ವೇಣು, ಹಾಗೇನೂ ಇಲ್ಲ, ನೀವಿಬ್ಬರು ಹೋಗಿ ಬನ್ನಿ ಅಂದಾಗ ಆಶಾ ಮತ್ತು ಕವಿತಾಗೆ ಆಶ್ಚರ್ಯ ಆಗಿತ್ತು. ವೇಣು ಮತ್ತು ನಾರಾಯಣ್ ಇಬ್ಬರು ಹಳೆಯ ವಿಷಯ ಯಾವುದು ಮಕ್ಕಳಿಗೆ ತಿಳಿಯಬಾರದು ಎಂದು ಅವರಿಬ್ಬರು ಟ್ರಿಪ್ಗೆ ಹೋಗಿ ಬರಲು ಸಮ್ಮತಿಸಿದರು. ಕವಿತಾ ಮತ್ತು ಆಶಾ ಸಹ ಏನು ಹೇಳದೆ ಅವರಿಬ್ಬರಿಗೂ ಹೊರಡಲು ಸಹಾಯ ಮಾಡುತ್ತಿದ್ದರು. ಆದರೆ ಅರ್ಜುನ್ಗೆ ಇವರೆಲ್ಲ ನಮ್ಮಿಂದ ಏನೋ ಮುಚ್ಚಿ ಇಡುತ್ತಿದ್ದಾರೆ ಎನ್ನುವ ಅನುಮಾನ ಶುರುವಾಗಿತ್ತು. ಆದರೂ ಅದನ್ನು ತೋರಿಸಿಕೊಳ್ಳದೆ ಹೊರಡಲು ಅಣಿಯಾಗುತ್ತಿದ್ದ. ಬೆಳಿಗ್ಗೆ ಐದು ಗಂಟೆಗೆ ಅವರು ಬೆಂಗಳೂರಿನಿಂದ ಹೊರಟರು. ಚಿಕ್ಕಮಗಳೂರಿಗೆ ಸೇರಿ ಹೋಮ್ ಸ್ಟೇ ಅಲ್ಲಿ ಎಲ್ಲರೂ ಫ್ರೆಶ್ ಆದರು. ಪೃಥ್ವಿ ಸಹ ಅವರ ಜೊತೆ ಟ್ರಿಪ್ಗೆ ಬಂದಿದ್ದು ಶ್ರದ್ಧಾಗೆ ತಲೆನೋವಾಗಿತ್ತು. ಇಲ್ಲಿ ಏನು ತೊಂದರೆ ಆಗದೇ ಇರಲಿ ಅಂತ ದೇವರ ಹತ್ತಿರ ಬೇಡಿಕೊಳ್ಳುತ್ತಾ ಇದ್ದಳು. ಶ್ರದ್ಧಾ ಟೆನ್ಷನ್ನಲ್ಲಿ ಇರುವುದನ್ನು ನೋಡಿದ ಅರ್ಜುನ್ ಅವಳ ಬಳಿ ಬಂದು, ಏನಾಯಿತು ನನ್ನ ಚಿನ್ನುಗೆ, ಏನಾಯಿತು, ಯಾಕೆ ಹೀಗೆ ಸಪ್ಪಗೆ ಏನೋ ಯೋಚನೆ ಮಾಡುತ್ತಾ ಕೂತಿದ್ದಾಳೆ ಅಂತ ಪಕ್ಕ ಬಂದು ಕುಳಿತ. ಶ್ರದ್ಧಾ ಅವನಿಂದ ದೂರ ಸರಿದು ಕುಳಿತು ಏನಿಲ್ಲ ಎಂದಳು. ಅರ್ಜುನ್ ಮತ್ತೆ ಅವಳ ಪಕ್ಕ ಕುಳಿತು, ಹೇಳು ಚಿನ್ನು, ಏನಾಯಿತು ಅಂದಾಗ ಪೃಥ್ವಿ ಸಹ ಟ್ರಿಪ್ಗೆ ಬಂದಿದ್ದಾನೆ, ಇಲ್ಲಿ ಇನ್ನು ಏನು ಮಾಡ್ತಾನೋ ಅಂತ ಭಯ ಆಗ್ತಿದೆ ಅಂತ ಅವನ ಭುಜದ ಮೇಲೆ ತಲೆ ಇಟ್ಟಳು. ಅರ್ಜುನ್ ಅವಳ ತಲೆ ಸವರುತ್ತಾ, ನಾನು ನಿನ್ನ ಜೊತೆ ಇದ್ದೀನಲ್ಲ, ನನ್ನ ಗೊಂಬೆಗೆ ಏನೂ ಆಗೋಕೆ ಬಿಡಲ್ಲ, ಧೈರ್ಯವಾಗಿರು ಎನ್ನುತ್ತಾ ಅವಳನ್ನು ತಬ್ಬಿಕೊಂಡ.
ಆ ಸ್ಪರ್ಶ ಸರ್ ಶ್ರದ್ಧಾಗೆ ಧೈರ್ಯವನ್ನು ತುಂಬಿತ್ತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಶ್ರದ್ಧಾ ಸ್ನೇಹಿತರು ಇವರಿಬ್ಬರನ್ನು ರೇಗಿಸುತ್ತಾ, ಇನ್ನೂ ಆಗಿರೋದು ಎಂಗೇಜ್ಮೆಂಟ್ ಮಾತ್ರ, ಇಬ್ಬರು ದೂರ ಇರೋದು ತುಂಬ ಒಳ್ಳೆಯದು ಎಂದು ಅವರನ್ನು ರೇಗಿಸುತ್ತಾ ಶ್ರದ್ಧಾಳನ್ನು ಅಲ್ಲಿಂದ ಕರೆದುಕೊಂಡು ಹೋದರು. ಅಲ್ಲಿಗೆ ಬಂದ ಅರ್ಜುನ್ ಸ್ನೇಹಿತರು, ಏನು ಮಗ ಫುಲ್ ಖುಷಿಯಾಗಿದ್ದೀಯಾ, ಏನು ಸಮಾಚಾರ ಅಂತ ರೇಗಿಸೋಕೆ ಶುರು ಮಾಡಿದರು. ಹೇ ಏನೂ ಇಲ್ಲ ಬನ್ರೋ, ಹೋಗೋಣ, ಟೈಮ್ ಆಗುತ್ತೆ ಎಂದು ಅಲ್ಲಿಂದ ಬಸ್ಸಿನ ಬಳಿ ಬಂದರು. ಇದೆಲ್ಲವುದನ್ನು ನೋಡುತ್ತಿದ್ದ ಪೃಥ್ವಿ ಕೊತ ಕೊತ ಕುದಿಯುತ್ತಿದ್ದ. ಎಲ್ಲರೂ ಹೋಮ್ ಸ್ಟೇಯಿಂದ ಅಲ್ಲೇ ಇದ್ದ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿದರು. ಏನು ತೊಂದರೆ ಆಗದೆ ಟ್ರಿಪ್ ಮುಗಿಸಿ ಎಂದು ಬೇಡಿಕೊಂಡು ಅಲ್ಲಿಂದ ಬಂದು ಒಂದು ಮರದಕ್ಕೆ ಅರಿಶಿಣ ಬಟ್ಟೆಯನ್ನು ಕಟ್ಟಿ ಅಲ್ಲಿಂದ ಹೊರಟರು. ಎಲ್ಲರೂ ಕಟ್ಟಿದ ಬಟ್ಟೆಯು ಹಾಗೇ ಇತ್ತು. ಆದರೆ ಶ್ರದ್ಧಾ ಕಟ್ಟಿದ ಬಟ್ಟೆ ಮಾತ್ರ ಇದ್ದಕ್ಕಿದ್ದಂತೆ ಕಳಚಿಬಿತ್ತು. ಆದರೆ ಯಾರೂ ಅದನ್ನು ಗಮನಿಸಲಿಲ್ಲ. ಎಲ್ಲರೂ ಅಲ್ಲೇ ಇದ್ದ ಕಾಫಿ ಶಾಪಲ್ಲಿ ಕಾಫಿ ಕುಡಿದು ಅಲ್ಲಿ ಹತ್ತಿರದಲ್ಲಿ ಇದ್ದ ಒಂದು ಫಾಲ್ಸ್ಗೆ ಬಂದರು. ತುಂಬ ಹೊತ್ತು ಅಲ್ಲೇ ನೀರಿನಲ್ಲಿ ಆಟ ಆಡಿದರು. ಸಾಕಾಗುವಷ್ಟು ಹೊತ್ತು ಆಡಿದರು. ಅಲ್ಲಿಂದ ಅಲ್ಲಿ ಪಕ್ಕದಲ್ಲಿ ಇದ್ದ ಒಂದು ಕಾಫಿ ತೋಟಕ್ಕೆ ಹೋದರು. ಅಲ್ಲಿ ಯಾರೂ ಇದ್ದ ಗುರುತು ಕಾಣಲಿಲ್ಲ. ದೂರದಲ್ಲಿ ಒಂದು ಮನೆ ಕಾಣುತ್ತಿತ್ತು. ಅಲ್ಲಿ ಹೋಗಿ ನೋಡಿದರು. ಅದು ಪಾಳು ಬಂಗಲೆ ಆಗಿತ್ತು. ಅಲ್ಲಿ ಯಾರೂ ವಾಸವಿದ್ದ ಲಕ್ಷಣ ಕಾಣಲಿಲ್ಲ. ಎಲ್ಲರೂ ಇಲ್ಲಿ ಇರುವುದು ಸರಿಯಿಲ್ಲ ಎಂದುಕೊಂಡು ಅಲ್ಲಿಂದ ಹೊರಟರು. ಬಸ್ಸಿನ ಬಳಿ ಬಂದರು. ಎಲ್ಲ ಬಸ್ ಹತ್ತಿ ಅಲ್ಲಿಂದ ಹೊರಡಬೇಕು ಅನ್ನುವಷ್ಟರಲ್ಲಿ ಶ್ರದ್ಧಾ ಸ್ನೇಹಿತರು ಅರ್ಜುನನ್ನು ಶ್ರದ್ಧಾ ಎಲ್ಲಿ ಎಂದು ಕೇಳಿದರು. ಅವನು ಅವಳು ಆಗಿಂದ ನಿಮ್ಮ ಜೊತೆ ತಾನೇ ಇದ್ದಳು ಎಂದು ಗಾಬರಿಯಲ್ಲಿ ಅವರೆಲ್ಲ, ಅವಳು ನಮ್ಮ ಜೊತೆ ಇದ್ದಳು, ನೀನು ಅದ್ಯಾವುದೋ ಹುಡುಗನ ಕೈಯಲ್ಲಿ ಲೆಟರ್ ಕಳಿಸಿದೆಯಲ್ಲ, ಹಿಂದೆ ಬಾ ಅಂತ, ನಾವು ಆ ಬಂಗ್ಲೆ ಹತ್ತಿರ ಇದ್ದಾಗ ಆಗ ಅವಳು ನಿನ್ನ ಹುಡುಕಿಕೊಂಡು ಬಂದ್ಲು ಎಂದು ಹೇಳಿದರು. ಇದನ್ನೆಲ್ಲ ಕೇಳಿಸಿಕೊಂಡ ಅರ್ಜುನ್ಗೆ ಇದೆಲ್ಲ ಪೃಥ್ವಿಯ ಪ್ಲಾನ್ ಎಂದು ತಿಳಿಯಲು ತಡ ಆಗಲಿಲ್ಲ. ಅರ್ಜುನ್ ಎಲ್ಲರೂ ಹೋಗೋದು ಬೇಡ, ನಾನು ಒಬ್ಬನೇ ಹೋಗ್ತೀನಿ ಅಂದಾಗ ಅವನ ಕೆಲವು ಸ್ನೇಹಿತರು ಅವನ ಜೊತೆ ಬಂದರು. ಇತ್ತ ಕಡೆ ಶ್ರದ್ಧಾ ಅರ್ಜುನನ್ನು ಹುಡುಕುತ್ತಾ ಆ ಬಂಗಲೆ ಹಿಂದೆ ಇದ್ದ ಕೊಠಡಿಗೆ ಬಂದಳು. ಅಲ್ಲಿ ಯಾರೂ ಕಾಣಲಿಲ್ಲ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.